ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕೊಲೆಗಳು ಹಾಗೆ ಆತ್ಮಹತ್ಯೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದು ಇದು ಆಘಾತಕಾರಿ ಸಂಗತಿಯಾಗಿದೆ. ಈಗ ಆತ್ಮಹತ್ಯೆಯ ವಿಚಾರವನ್ನ ನಾನು ಯಾಕೆ ಹೇಳ್ದೆ ಅಂತಂದ್ರೆ, ಒಂದು ಗೃಹಿಣಿ, ಸುಂದರವಾದ ಕುಟುಂಬ, ಗಂಡ ಹೆಂಡತಿ ಆರಾಮಾಗಿ ಜೀವನವನ್ನ ಸಾಗಿಸ್ತಾ ಇದ್ರು. ಗಂಡ ಆಫೀಸಿಗೆ ಹೋಗ್ತಿದ್ದ, ಸಾಯಂಕಾಲ ಹೆಂಡತಿಗೆ ಏನಾದ್ರು ತರ್ತಿದ್ದ ಅಥವಾ ಔಟಿಂಗ್ ಏನಾದ್ರು ಕರ್ಕೊಂಡು ಹೋಗ್ತಿದ್ದ. ತುಂಬಾ ಖುಷಿಯಾಗಿರುವಂತಹ ಒಂದು ಸಂಸಾರ. ಆ ಸಂಸಾರಕ್ಕೆ ಹುಳಿ ಹಿಂಡೋಕೆ ಅಂತಾನೆ ಅಥವಾ ಆ ಸಂಸಾರವನ್ನ ಒಡೆಯೋಕೆ ಅಂತಾನೆ ಆ ಗೃಹಿಣಿಯ ಕಾಲೇಜ್ ಮೇಟ್ಸ್ ಅಥವಾ ಕ್ಲಾಸ್ಮೇಟ್ಸ್ ಅಥವಾ ಸ್ಕೂಲ್ ಮೇಟ್ ಅಂತಾನೆ ಹೇಳ್ಬೋದು, ಎರಡು ಜನ ಆಕೆಯ ಜೀವನದಲ್ಲಿ ಬರ್ತಾರೆ. ಆಕೆಯ ಜೀವನವೇ ಅವರಿಬ್ಬರ ಎಂಟ್ರಿಯಿಂದ ಅಲ್ಲೋಲ ಕಲ್ಲೋಲ ಆಗತ್ತೆ. ಸುಂದರವಾಗಿರುವಂತಹ ಸಂಸಾರದಲ್ಲಿ ಹುಳಿ ಹಿಂಡೋಕೆ ಎರಡು ಜನ ಎಂಟ್ರಿ ಆಗ್ತಾರೆ. ಅದು ಕೂಡ ಸ್ನೇಹಿತ ಅನ್ನುವಂತಹ ಒಂದು ಪಟ್ಟವನ್ನ ಹೊತ್ತುಕೊಂಡು, ಕ್ಲಾಸ್ಮೇಟ್ ಅನ್ನುವಂತಹ ಒಂದು ಪಟ್ಟವನ್ನ ಹೊತ್ಕೊಂಡು ಆಕೆಯ ಜೀವನಕ್ಕೆ ಕಾಲಿಡ್ತಾರೆ. ಅದೇನಾಯ್ತು ವಿಚಾರ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ಕೊಡ್ತೀವಿ. ಆಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ. ಹಾಗೆ ತನ್ನ ಸಾವಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಲೆಟರ್ಗಳನ್ನ ಬರೆದಿಟ್ಟಿದ್ದಾಳೆ. ಹಾಗಾದ್ರೆ ನಿಜಕ್ಕೂ ಅವರಿಬ್ರು ಯಾರು? ಈ ಗೃಹಿಣಿ ಯಾರು? ಯಾಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ಲು? ಈ ವಿಚಾರದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಗೃಹಿಣಿಯೊಬ್ಳು ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿರುವಂತಹ ದುರ್ಘಟನೆ ನಡೆದಿದೆ. ಮೃತ ಗೃಹಿಣಿ ಡೆತ್ ನೋಟ್ ಅನ್ನ ಬರೆದಿಟ್ಟಿದ್ದು, ಅದರಲ್ಲಿ ಇಬ್ಬರು ಯುವಕರ ಹೆಸರನ್ನ ಬರೆದಿಟ್ಟಿದ್ದಾಳೆ. ಪ್ರತಿನಿತ್ಯ ಗಂಡ ಕೆಲ್ಸಕ್ಕೆ ಹೋದ್ರೆ ಸಂಜೆಯೇ ಮನೆಗೆ ಬರ್ತಾ ಇದ್ದ. ಆದ್ರೆ ಗಂಡ ಡ್ಯೂಟಿಗೆ ಹೋದ ನಂತರ ಮನೆಯಲ್ಲಿದ್ದಂತಹ ಪತ್ನಿ ಡೆತ್ ನೋಟ್ ಅನ್ನ ಬರೆದಿಟ್ಟು ನೇಣಿಗೆ ಶರಣಾಗಿದ್ದಾಳೆ. ಮೃತ ಗೃಹಿಣಿಯನ್ನ ಮಮತಾ 31 ವರ್ಷ ಅಂತ ಗುರುತಿಸಲಾಗ್ತಾ ಇದೆ. ಬಾಗಲಗುಂಟೆ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಸೀಟೆದ ಹಳ್ಳಿಯ ಮನೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಇನ್ನು ಡ್ಯೂಟಿಗೆ ಹೋಗಿರುವಂತಹ ಗಂಡ ಸಂಜೆಗೆ ಬಂದಾಗ ಎಷ್ಟು ಬಾಗಿಲು ಬಡಿದ್ರು ಹೆಂಡತಿ ಬಾಗಿಲನ್ನ ತೆಗೆದಿಲ್ಲ. ನಂತರ ಆತನ ಬಳಿ ಇದ್ದ ಮತ್ತೊಂದು ಕೀಯನ್ನ ಯೂಸ್ ಮಾಡಿದ್ದಾನೆ. ಅದರ ಮೂಲಕ ಬಾಗಿಲನ್ನ ತೆಗೆದು ಒಳಗೆ ಹೋಗಿ ನೋಡಿದ್ರೆ ಅಲ್ಲಿ ಹೆಂಡತಿ ಕಿಟಕಿಗೆ ನೇಣು ಬಿಗಿದುಕೊಂಡು ಸ್ಥಿತಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ಈ ಬಗ್ಗೆ ಕೂಡಲೇ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾನೆ. ಈ ಘಟನೆ ಬುಧವಾರ ಸಂಜೆ ನಡೆದಿದ್ದು, ಬಾಗಲಗುಂಟೆ ಠಾಣಾ ಪೊಲೀಸರು ಬಂದು ಸ್ಥಳವನ್ನ ಪರಿಶೀಲನೆ ಮಾಡಿದ್ದಾರೆ. ನಂತರ ಪ್ರಾಥಮಿಕ ಸಾಕ್ಷ್ಯಗಳನ್ನ ಹಾಗೂ ಮಾಹಿತಿಯನ್ನ ಕಲೆ ಹಾಕಿದ ಪೊಲೀಸರು ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ನಂತರ ಮರಣೋತ್ತರ ಪರೀಕ್ಷೆ ಮಾಡಿಸಿ ಮೃತದೇಹವನ್ನ ಪೊಲೀಸರು ಕುಟುಂಬಕ್ಕೆ ಹಸ್ತಾಂತರ ಮಾಡಿದ್ದಾರೆ. ಇನ್ನು ಗೃಹಿಣಿ ಮೃತದೇಹ ಪತ್ತೆಯಾದ ಸ್ಥಳದಲ್ಲೇ ಪೊಲೀಸರಿಗೆ ಒಂದು ಡೆತ್ ನೋಟ್ ಪತ್ತೆಯಾಗಿದೆ.
ಅದನ್ನ ನೋಡಿದ್ರೆ ಯುವಕರ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. ಆಕೆಯ ಸ್ಕೂಲ್ ಮೇಟ್ಸ್ ಅಂತ ತಿಳಿದು ಬಂದಿದೆ. ಆಕೆಗೆ ಅಶ್ಲೀಲ ಮೆಸೇಜ್ಗಳನ್ನ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಅಶೋಕ್ ಹಾಗೂ ಗಣೇಶ ಎನ್ನುವಂತಹ ವ್ಯಕ್ತಿಗಳ ವಿರುದ್ಧ ಡೆತ್ ನೋಟ್ ಅಲ್ಲಿ ಈಕೆ ಅಂದ್ರೆ ಮಮತಾ ಬರೆದಿಟ್ಟಿದ್ದಾಳೆ. ಹಾಗಾದ್ರೆ ಅಷ್ಟಕ್ಕೂ ಡೆತ್ ನೋಟ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ನನ್ನ ಬಗ್ಗೆ ಕೆಟ್ಟದಾಗಿ ಏನಾದ್ರೂ ಬಂದ್ರೆ ನೀವೇ ಹೊಣೆ ಅಂತ ಇಬ್ಬರು ಯುವಕರಾಗಿರುವಂತಹ ಗಣೇಶ್ ಹಾಗೂ ಅಶೋಕ್ ಹೆಸರನ್ನ ಬರೆದಿಟ್ಟು ಮಮತಾ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ. ನೀನು ನನ್ ಜೊತೆ ಸಹಕರಿಸಬೇಕು, ನೈಟ್ ಔಟ್ ಹೋಗೋಣ ಅಂತ ಹೇಳಿ ಮೆಸೇಜ್ ಅನ್ನ ಮಾಡಿ ಕಿರುಕುಳವನ್ನ ಕೊಡ್ತಾ ಇದ್ದ. ನೀನು ನೈಟ್ ಔಟ್ಗೆ ಬಂದಿಲ್ಲ ಅಂದ್ರೆ ನಿನ್ನನ್ನ ಸುಮ್ನೆ ಅಂತೂ ಬಿಡಲ್ಲ, ನಿನ್ನ ಸಂಸಾರವನ್ನ ಹಾಳು ಮಾಡ್ತೇನೆ ಅಂತ ಹೇಳಿ ಅಶ್ಲೀಲ ಸಂದೇಶವನ್ನ ರವಾನೆ ಮಾಡ್ತಿದ್ದ. ಇದನ್ನೆಲ್ಲ ಡೆತ್ ನೋಟ್ ನಲ್ಲಿ ಮಮತಾ ಸರಿಯಾಗಿ ಉಲ್ಲೇಖವನ್ನ ಮಾಡಿದ್ದಾಳೆ. ಇನ್ನು ಈ ರೀತಿ ಅಶ್ಲೀಲ ಮೆಸೇಜ್ ಅನ್ನ ಮಾಡಿದವರು ಮೃತ ಮಮತಾಳ ಸ್ಕೂಲ್ ಮೇಟ್ ಆಗಿತ್ತು. ಇನ್ನು ಆರೋಪಿಗಳ ಕಿರುಕುಳಕ್ಕೆ ಹೆದರಿದ್ದಂತಹ ಮಮತಾ ಮನೆಯ ಕಿಟಕಿಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಮಮತಾ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಂತೆ ಆರೋಪಿಗಳು ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಸದ್ಯ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ಮೃತ ಮಮತಾ ಪತಿ ಲೋಕೇಶ್ ದೂರನ್ನ ನೀಡಿದ್ದಾರೆ. ಪೊಲೀಸರು ಡೆತ್ ನೋಟ್ ಅನ್ನ ಆಧರಿಸಿ ಎಫ್ಐಆರ್ ಅನ್ನ ದಾಖಲೆ ಮಾಡಿಕೊಂಡಿದ್ದಾರೆ. ಸ್ಕೂಲ್ ಮೇಟ್ಸ್ ಅಂತ ಮಾತಾಡ್ಸಿದ್ರೆ ಅವರಿಬ್ರು ಮಾಡಿರುವಂತಹ ಕೆಲಸ ನಿಜಕ್ಕೂ ಶೋಚನೀಯವಾಗಿದೆ. ಒಂದು ಹೆಣ್ಣು ಮಗಳ ಜೀವನವನ್ನೇ ಹಾಳು ಮಾಡ್ಬಿಟ್ರು. ಕ್ಲಾಸ್ಮೇಟ್ಸೇ ಆಗಿರ್ಲಿ, ಕಾಲೇಜ್ ಮೇಟ್ಸೇ ಆಗಿರ್ಲಿ, ಯಾರಿಗೂ ಕೂಡ ಒಂದು ಹೆಣ್ಣಿನ ಜೀವನವನ್ನ ಹಾಳು ಮಾಡುವಂತಹ ಯಾವುದೇ ಹಕ್ಕು ಇರೋದಿಲ್ಲ. ಈ ವಿಚಾರವನ್ನ ಈಕೆ ಗಂಡನ ಬಳಿ ಹೇಳಬಹುದಿತ್ತು. ಒಂದು ಹೆಣ್ಣು ತನ್ನ ಗಂಡನ ಬಳಿ ವಿಚಾರಗಳನ್ನ ಹೇಳ್ಕೊಳ್ಬಹುದಿತ್ತು. ಆದ್ರೆ ಅದೇನಿತ್ತೋ ಏನೋ ಗೊತ್ತಿಲ್ಲ, ಗಂಡನ ಬಳಿಯೂ ಕೂಡ ಈಕೆ ಹೇಳಲಿಲ್ಲ. ಮಾನಸಿಕ ಹಿಂಸೆಯನ್ನ ತಡ್ಕೊಳಕ್ಕಾಗದೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ. ಹಾಗೆ ಡೆತ್ ನೋಟ್ ನಲ್ಲಿ ಕರೆಕ್ಟ್ ಆಗಿ ಅವರಿಬ್ಬರ ಹೆಸರನ್ನ ಬರ್ದಿದ್ದಾಳೆ. ಹಾಗೆ ತನಗೆ ಏನಂತ ಮೆಸೇಜ್ ಹಾಕ್ತಿದ್ರು ಅನ್ನುವಂತಹ ವಿಚಾರಗಳನ್ನ ಕೂಡ ಆಕೆ ಬರೆದಿದ್ದಾಳೆ. ಪೊಲೀಸರು ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಹಾಗೆ ಅಪರಾಧಿಗಳಿಗೋಸ್ಕರ ಬಲೆಯನ್ನ ಬೀಸಿದ್ದಾರೆ. ಅಪರಾಧಿ ಹೇಳೋಕ್ಕಿಂತ ಮುಂಚೆ ನಾನು ಆರೋಪಿ ಅಂತ ಹೇಳ್ತೀನಿ, ಯಾಕಂತಂದ್ರೆ ಆಕೆ ಡೆತ್ ನೋಟ್ ಅಲ್ಲಿ ಬರ್ದಿಟ್ಟಿದ್ದಾಳೆ. ಆರೋಪಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಕಾದ್ ನೋಡ್ಬೇಕಾಗಿದೆ ವಿಷಯ ನಿಜಕ್ಕೂ ಏನ್ ಇತ್ತು ಅನ್ನೋದು. ಗೃಹಿಣಿಯ ಸಾವಿಗೆ ನಿಜಕ್ಕೂ ನ್ಯಾಯ ದೊರಕಲಿ ಅನ್ನುವಂಥದ್ದು ನಮ್ಮ ಆಶಯವಾಗಿದೆ. ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV. ಇದು ಕನ್ನಡಿಗರ ಧ್ವನಿ.